ಎಲ್ಲರಿಗೂ ನಮಸ್ಕಾರ, ರುಚಿ ಮನೆಗೆ ಸ್ವಾಗತ. ಇದು ಸ್ಯಾಟರ್ಡೆ ವ್ಲಾಗ್. ಕಡೆ ಶ್ರಾವಣ ಶನಿವಾರ, ಅಮಾವಾಸ್ಯೆ ಬೇರೆ ಇತ್ತಲ್ಲ, ಶನಿ ಅಮಾವಾಸ್ಯೆ. ಈ ಶ್ರಾವಣ ಮಾಸದಲ್ಲಿ ಅಮಾವಾಸ್ಯೆ ಬಿದ್ದು ಅದು ಶನಿವಾರ ಬಿದ್ದರೆ ತುಂಬಾ ಒಳ್ಳೆಯದಲ್ವ. ಆ ದಿನನ ನಾವು ಶನಿ ಅಮಾವಾಸ್ಯೆ ಅಂತ ಹೇಳೋದು. ಅವತ್ತಿನ ದಿವಸ ದೇವಸ್ಥಾನಕ್ಕೆ ಬೇರೆ ಹೋಗಬೇಕಾಗಿತ್ತು. ಕಡೆ ಶ್ರಾವಣ ಆಗಿರೋದ್ರಿಂದ ಶನಿಮಾತ್ಮನ ದೇವಸ್ಥಾನಕ್ಕೆ ಹೋಗಬೇಕು ಅಂದ್ಕೊಂಡಿದ್ವಿ. ನಮ್ಮೂರಲ್ಲಿ ಹನುಮಂತನದು ಪೂಜೆನೂ ಇತ್ತು ಶ್ರಾವಣ ಮಾಸದಲ್ಲಿ. ಹಾಗಾಗಿ ಅಲ್ಲೋಗೋದ ಇಲ್ಲ ಶನಿಮಾತ್ಮಂಗೆ ಹೋಗೋದ ಅಂದರೆ ಮೊದಲನೇ ಒಂದು ವಾರ ಹೋಗಿ ನಾವು ಎಳ್ಬತ್ತಿ ಎಲ್ಲ ಹಚ್ಬಿಟ್ಟು ಬಂದಿದ್ವಿ. ಹಾಗಾಗಿ ಎರಡನೇ ವಾರನೂ ಅಲ್ಲೇ ಹೋಗೋಣ, ಶನಿಮಾತ್ಮಂಗೆ ಹೋಗ್ಬಿಟ್ಟು ಬರೋಣ, ಅಮ್ಮ ನಾನು ಇಲ್ಲಿ ಹೋಗ್ತೀನಿ ಆಂಜನೇಯನ ದೇವಸ್ಥಾನಕ್ಕೆ ಅಂತ ಹೇಳಿದ್ರು. ಹಾಗಾಗಿ ಏನಾದರೂ ಟಿಫನ್ ಮಾಡಿ ಇಟ್ಬಿಟ್ಟು ಹೋಗೋಣ ಅಂತ ಹೇಳಿ ಮಶ್ರೂಮ್ ಗ್ರೇವಿ ಮಾಡಿ ಚಪಾತಿ ಮಾಡೋಣ ಅಂತ ಹೇಳಿ ಮಶ್ರೂಮ್ ಗ್ರೇವಿ ಮಾಡ್ತಾಯಿದ್ದೆ. ಈ ಸತಿ ಒಂದು ಸ್ವಲ್ಪ ಡಿಫ್ರೆಂಟಾಗಿ ಮಶ್ರೂಮ್ ಗ್ರೇವಿ ಮಾಡೋಣ ಅಂತ ಅಂದ್ಬಿಟ್ಟು ಮಾಡಿದೆ. ತುಂಬಾ ಚೆನ್ನಾಗಿ ಬಂದಿತ್ತು ಗ್ರೇವಿ ಅಂತೂ, ತುಂಬಾ ಚೆನ್ನಾಗಿತ್ತು. ಇದು ಚಪಾತಿಗೆ, ಪೂರಿಗೆ ಮತ್ತು ಜೀರಾ ರೈಸ್ಗೆಲ್ಲ ತುಂಬಾ ಚೆನ್ನಾಗಿರುತ್ತೆ ಈ ಥರ ಗ್ರೇವಿ. ಮಶ್ರೂಮ್ ಗ್ರೇವಿನೂ ಮಾಡಿದೆಲ್ಲ ಆಯಿತು. ಈ ಹೊರಗಡೆ ಎಲ್ಲ ನಾವು ಹೋಗಬೇಕು ಅಂದಾಗ ಚಪಾತಿ ಮಾಡ್ತೀನಿ ಅಂದರೆ ಸ್ವಲ್ಪ ಲೇಟಾಗಿ ಹೋಗುತ್ತೆ. ಹಾಗಾಗಿ ಬಂದು ನಾವು ಬಿಸಿ ಬಿಸಿ ಚಪಾತಿ ಮಾಡ್ಕೊಳ್ಳೋಣ ಅಂತ ಹೇಳಿ ಚಪಾತಿ ಎಲ್ಲ ಕಲಸಿ ಇಟ್ಟು ನಾವು ದೇವಸ್ಥಾನಕ್ಕೆ ಹೊರಟ್ವಿ. ದೇವಸ್ಥಾನದಿಂದ ಬಂದಿದ್ದಾದಮೇಲೆ ಚಪಾತಿ ಮಾಡ್ಕೊಳ್ಳೋಣ ಅಂದ್ಕೊಂಡೆ. ಮತ್ತು ಹಾಗೆ ಸ್ವಲ್ಪ ಹೆಸ್ರು ಕಾಳು ಮೊಳಕೆ ಕಟ್ಟಿದೆ, ಅದು ಸಲಾಡ್ ಮಾಡೋಣ ಅಂತ ಹಬ್ಬದಲ್ಲಿ ತಂದಿದ್ದು ಹಣ್ಣೆಲ್ಲ ಹಾಗೆ ಇತ್ತು, ದಾಳಿಂಬೆ ಹಣ್ಣು. ಇನ್ನು ಹಾಗೆ ಅಂತೂ ದಾಳಿಂಬೆ ಬಿಡಿಸ್ಕೊಟ್ರೆ ಮಕ್ಕಳು ಯಾರೂ ತಿನ್ನೋದಿಲ್ಲ, ಆಮೇಲೆ ತಿಂತೀವಿ ಆಮೇಲೆ ತಿಂತೀವಿ ಅಂತ ಹೇಳ್ತಾರೆ. ಈ ಥರ ಸಲಾಡ್ ಆದರೂ ಮಾಡಿಕೊಟ್ರೆ ತಿನ್ಕೊಳ್ತಾರೆ ಅಂತ ಹೇಳಿ ಸಲಾಡ್ ಮಾಡಿದ್ದು ತುಂಬಾ ಚೆನ್ನಾಗಿರುತ್ತಲ್ಲ. ಹಾಗಾಗಿ ಮತ್ತು ಗೌರಿ ಹಬ್ಬಕ್ಕೆ ಬೇರೆ ಬಟ್ಟೆ ತೊಗೊಬರೋದಕ್ಕೆ ಬೇರೆ ಹೋಗಬೇಕಾಗಿತ್ತು. ಅಣ್ಣ ದೇವಸ್ಥಾನಕ್ಕೆ ಹೋಗಿ ಬಂದಿದ್ದಾದಮೇಲೆ ಹಾಗೆ ಗೌರಿ ಹಬ್ಬಕ್ಕೆ ಹೋಗಿ ಬಟ್ಟೆ ತೊಗೊಬಂದುಬಿಡ್ರಿ ಮಕ್ಕಳಿಗೆ ನಿಮಗೆಲ್ಲರಿಗೂ ಅಂತ ಅಣ್ಣ ಹೇಳಿದ್ರು. ಸರಿ ಅಂತ ಹೇಳಿ ಗೌರಿ ಬಾಗಿನ ಕೊಡಲೇಬೇಕಲ್ಲ, ಹಾಗಾಗಿ ಅಣ್ಣ ಹೇಳಿದ್ರು. ಮನೇನ ಫಸ್ಟೆಲ್ಲ ಪೂಜೆ ಎಲ್ಲ ಮುಗಿಸ್ಬಿಟ್ಟು ನಾನು ಅಡುಗೆ ಮನೇಲಿ ಮಾಡ್ಕೊಳ್ಳೋಷ್ಟರಲ್ಲೇ ಮನೆಯಲ್ಲೇ ಅದಕ್ಕೇನು ಎಲ್ಲ ಮಾಡ್ಕೊಂಡಿದ್ದು. ನಾನು ಹಾಗೆ ಸ್ನಾನ ಮಾಡಿ ಬಂದು ಪೂಜೆ ಮಾಡಿ ದೇವಸ್ಥಾನಕ್ಕೆ ಹೊರಡೋಣ ಅಂತ ಅಂದ್ಬಿಟ್ಟು ಬಂದೆ. ಬೇಗ ಬೇಗನೆ ಎಲ್ಲ ಕೆಲಸ ಮುಗಿಸಿದ್ವಿ. ಅಂದರೆ ಹೊರಗಡೆ ಎಲ್ಲಾದರೂ ಹೋಗಬೇಕು ಅಂತಂದರೆ ಕೆಲಸ ಬೇಗನೆ ಮುಗ್ದೋಗುತ್ತೆ. ಒಬ್ಬೊಬ್ಬರು ಒಂದೊಂದು ಕೆಲಸ ಅಂತ ಮಾಡ್ಕೊಳ್ತೀವಿ. ಮಕ್ಕಳನ್ನ ಕರೆದ್ವಿ, ಭಾನು ಪ್ರೀತನ ಕರೆದ್ರಿ, ನೀವು ಬರ್ತೀರಾ ಅಂತ. ಅವರಿಲ್ಲ ನಾವು ಬರೋದಿಲ್ಲ ಅಂತ ಹೇಳಿದ್ರು. ಸರಿ ಬಿಡು ನಾವೇ ಹೋಗೋಣ ಅಂತ ಹೇಳಿ ಅದಕ್ಕೆ ನಾನು ಇಬ್ಬರು ಹೊರಡೋಣ ಅಂದ್ಕೊಂಡ್ವಿ. ಪ್ರತಿ ಶನಿವಾರ ಅಂತೂ ಅಣ್ಣ ದೇವಸ್ಥಾನಕ್ಕೆ ಹೋಗಿ ಹೋಗುತ್ತೆ, ಶನಿಮಾತ್ಮನ ದೇವಸ್ಥಾನಕ್ಕೆ ನಾವು ಹೋಗ್ಬೋದು. ಆದರೆ ಕೆಲಸ ಇರುತ್ತೆ ಅಂತ ನಾವು ಹೋಗ್ತಾ ಇರಲಿಲ್ಲ. ಶನಿವಾರದೊತ್ತೆ ಬಟ್ಟೆ ಒಗೆಯೋದು ಇಟ್ಕೊಳ್ತಾ ಇದ್ವಿ, ಹಾಗಾಗಿ ಹೋಗೋಕ್ಕಾಗ್ತಾ ಇರಲಿಲ್ಲ. ಪ್ರತಿದಿನ ಸೋಮವಾರ, ಮಂಗಳವಾರ, ಗುರುವಾರ, ಶುಕ್ರವಾರ ಪೂಜೆ, ಇದು ಈ ಕೆಲಸನೇ ಮುಗ್ದೋಗಿರೋದು. ನಮಗೆ ಉಳಿತಾ ಇದ್ದಿದ್ದೆ ಈ ಬುಧವಾರ ಮತ್ತು ಶನಿವಾರ ದಿವಸ ಬಟ್ಟೆ ಒಗೆಯೋದಕ್ಕೆ. ಹಾಗಾಗಿ ನಾವು ದೇವಸ್ಥಾನಕ್ಕೆ ಹೋಗ್ತಾ ಇರಲಿಲ್ಲ. ಆಮೇಲೆ ಅಣ್ಣನೇ ಹೇಳಿದ್ರು, ಇನ್ನೊಂದು ದಿವಸ ಬಟ್ಟೆ ಒಗ್ಕೋಬೋದಲ್ವ, ಇಲ್ಲ ದೇವಸ್ಥಾನಕ್ಕೆ ಹೋಗಿ ಬಂದು ಬಟ್ಟೆ ಒಗ್ಕೊಳ್ಳಿ, ಬಂದರೆ ದೇವಸ್ಥಾನಕ್ಕೆ ಹೋಗೋಣ ಅಂತ ಅಣ್ಣನೇ ಹೇಳಿದ್ರು. ಸರಿ ಅಂತ ಹೇಳಿ ನಾನೇ ಹೇಳಿದ್ಮೇಲೆ ಬೇಡ ಅನ್ನೋಕ್ಕಾಗಲ್ವಲ್ಲ ಅಂತ ಹೇಳ್ಬಿಟ್ಟು ಶ್ರೀಮಾತ್ಮನ ದೇವಸ್ಥಾನಕ್ಕೆ ಬಂದ್ವಿ. ನಾವು ಬರೋ ಅಷ್ಟರಲ್ಲಿ ಆಗಲೇ ಸ್ವಲ್ಪ ಜನ ಇದ್ದರು. ಕಡೆ ಶ್ರವಣ ಬೇರೆ ಅಲ್ವಾ, ಅಮಾವಾಸ್ಯೆ ಬೇರೆ ಬಿದ್ದಿತ್ತಲ್ಲ, ಹಾಗಾಗಿ ಅಂದರೆ ಬೆಳಗ್ಗೆನೇ ಸ್ವಲ್ಪ ಜನ ಕಡಿಮೆ ಇರ್ತಾರೆ.
ಮಧ್ಯಾಹ್ನ ಆಗ್ತಾ ಆಗ್ತಾ ತುಂಬ ರಶ್ ಇರುತ್ತೆ. ಅಂದರೆ ಇಲ್ಲಿ ಫಸ್ಟೆಲ್ಲ ಜಾತ್ರೆ ನಡೀತಾ ಇತ್ತು, ತುಂಬ ಜೋರಾಗಿ ಇತ್ತು. ಆದರೆ ಇವಾಗೆಲ್ಲ ಸ್ವಲ್ಪ ಕಮ್ಮಿ ಆಗೋಗಿದೆ. ಎಂತಕ್ಕೆ ಅಂತ ನನಗೂ ಗೊತ್ತಿಲ್ಲ. ನಾನು ಪುರೋಹಿತರು ಇನ್ನೊಂದು ಸಾರಿ ಮನೆಗೆ ಬಂದಾಗ ಕೇಳೋಣ ಅಂತ ಹೇಳಿ ನಾವು ಸುಮ್ಮನಾಗೋದ್ವಿ. ಅಲ್ಲಿಂದ ಬಂದು ಎಳ್ಳು ತಗೊಂಡು ಅದನ್ನು ದೃಷ್ಟಿ ತಗೊಂಡು ಒಳಗಡೆ ಎಳ್ಬತ್ತಿ ಸುಡೋದು, ಅದನ್ನು ಇದು ಮಾಡ್ತಾಯಿದ್ರು. ಅಣ್ಣನೇ ಹೇಳಿದ್ದಿದ್ದು, ಒಂದು 3 ವಾರ ಬಂದು ಈ ಥರ ಮಾಡಿರಿ ಅಂತ ಹೇಳಿ. ನಾವು ವರ್ಷಕ್ಕೊಂದು ಸತಿ ಕಬ್ಬಾಳಮ್ಮನ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ದೃಷ್ಟಿ ತೆಗೆಸ್ಕೊಂಡು ಬರ್ತಾಯಿದ್ವಿ. ಅವಾಗ ಒಂದು ಸ್ವಲ್ಪ ಆರೋಗ್ಯ ಅದೆಲ್ಲ ಸರಿ ಇತ್ತು. ಇವಾಗ ಆಗಲೇ ಒಂದು 3-4 ವರ್ಷನೇ ಆಗೋಯ್ತು, ನಾವು ಕಬ್ಬಾಳಮ್ಮಂಗೂ ಹೋಗೋಕ್ಕಾಗಿಲ್ಲ. ಹಾಗಾಗಿ ಅಣ್ಣ ಆ ಥರ ಹೇಳಿದ್ರು, ಬಂದರೆ ಇಲ್ಲೇ ಶನಿಮಾತ್ಮನ ದೇವಸ್ಥಾನಕ್ಕೆ ಒಂದು 3 ವಾರ ಅಂತ ಹೇಳಿದ್ರು. ಸರಿ ಅಂತ ಹೇಳಿ ಶನಿಮಾತ್ಮನ ದೇವಸ್ಥಾನಕ್ಕೆ ಬಂದು ಅಲ್ಲಿಂದ ಮನೆಗೆ ಹೋಗಿ ಟಿಫನ್ ಎಲ್ಲ ಮುಗಿಸ್ಕೊಂಡು ನಾವು ಚಿಕ್ಕಪೇಟೆಗೆ ಬರೋ ಅಷ್ಟರಲ್ಲಿ 11:30 12 ಗಂಟೆ ಆಗೋಯ್ತು ಮನೆ ಬಿಡೋತ್ತಿಗೆ. ನಾನು ನಮ್ಮ ಅತ್ತಿಗೆ ಬರ್ತಾಯಿದ್ವಿ. ಆಮೇಲೆ ಪುಟ್ಟಕ್ಕ ನಾನು ಬರ್ತೀನಿ ಅಂತು, ಮತ್ತು ನಮ್ಮ ಮನೆ ಹತ್ರ ಮಮತಾ ಅಂತ ಇನ್ನೊಬ್ರು ಇದ್ದರು, ಅವ್ರು ನಾನು ಬರ್ತೀನಕ್ಕ ಅಂತ ಹೇಳಿದ್ರಂತೆ ಪುಟ್ಟಕ್ಕನ ಹತ್ರ. ಆಮೇಲೆ ಸರಿ ಅಂತಂದ್ಬಿಟ್ಟು 4 ಜನನೂ ಹೋದ್ವಿ ಚಿಕ್ಕಪೇಟೆಗೆ. ಫಸ್ಟು ಮಕ್ಳಿಗೆ ನೋಡೋಣ, ಪ್ರೀತುನ್ ಕೇಳಿದ್ವಿ, ಕಾಟನ್ ಡ್ರೆಸ್ಸಲ್ಲಿ ಇದ್ದರೆ ಮಾತ್ರ ತಂದು ಕೊಡಮ್ಮ, ಇಲ್ಲಾಂದ್ರೆ ನನಗೆ ಬೇಡ ಅಂತ ಹೇಳ್ತು. ಇವಾಗಂತೂ ಹಬ್ಬಗಳಿಗೆ ಚೂಡಿದಾರಲ್ಲೇ ಲಂಗ ದಾವಣಿ ಏನಾದರೂ ಹೊಲ್ಸಿದ್ರು ಅವ್ರು ಹಾಕೋದಿಲ್ಲ, ಏನಿಲ್ಲ, ಸುಮ್ಮನೆ ಮಡಗಿದ ಹತ್ರನೇ ಅದು ಹಾಳಾಗುತ್ತೆ ಅಂತ ಹೇಳಿ ಡ್ರೆಸ್ ಆದರೂ ತಕ್ಕೊಟ್ರೆ ಭಾನು ಆಫೀಸ್ಗಾದರೂ ಹಾಕೊಂಡೋಗುತ್ತೆ ಅಂತ ಹೇಳಿ ನಾವು ಹೋಗ್ಲಿ ಕಾಟನ್ ಡ್ರೆಸ್ಗಳಾದರೂ ತೊಗೊಂಬಿಡೋಣ ಅಂತ ಬಂದು ನೋಡಿದ್ವಿ. ಅದರಲ್ಲಿ ಯಾಕೋ ಒಂದಕ್ಕಿಂತ ಒಂದು, ಒಂದು 2-3 ಅಂಗಡೀಲಿ ನೋಡಿದ್ವಿ, ಒಂದಕ್ಕಿಂತ ಒಂದು ಚೆನ್ನಾಗಿತ್ತು. 1 2 3 4 ಅಂತ ಅಂದ್ಬಿಟ್ಟು 5 ಜೊತೆ ತೊಗೊಂಡ್ವಿ. 5 ಜೊತೆ ಭಾನು ಪ್ರೀತು ಅವರಿಬ್ರಿಗೆ 5 ಜೊತೆ ತೊಗೊಂಡ್ವಿ. ಚೆನ್ನಾಗಿತ್ತು, ಒಂದಕ್ಕಿಂತ ಒಂದು ಚೆನ್ನಾಗಿತ್ತು ಡ್ರೆಸ್ಗಳು. ಸೀರೆ ಬೇಕಾಗಿತ್ತು ನಮಗೆ, ಅಂದರೆ ಇದ್ರಲ್ಲಿ ತಗೋ, ಈಗ ಮೈಸೂರು ಸಿಲ್ಕಲ್ಲಿ ನಾನು ಮೊದಲನೇ ಮೈಸೂರು ಸಿಲ್ಕ್ ಸ್ಯಾರಿ ಅನಿಸುತ್ತೆ. ಅಂದರೆ ಕ್ರೇಪ್ ಸಿಲ್ಕಲ್ಲಿ ತುಂಬ ಸ್ಯಾರಿ ತೊಗೊಂಡಿದ್ದೀನಿ. ಆದರೆ ಪ್ಯೂರ್ ಮೈಸೂರು ಸಿಲ್ಕಲ್ಲಿ ನಾನು ತೊಗೊಂಡಿರಲಿಲ್ಲ. ಹಾಗಾಗಿ ಒಂದು ತೊಗೋಬೇಕು ಅಂತ ಅಂದ್ಕೊಂಡಿದ್ದೆ. ನಾನು ಅದಕ್ಕೇನೋ ಅಣ್ಣ ಫಿಕ್ಸ್ ಆಗೋಗಿದ್ರು, ನಂಗೆ ಮೈಸೂರು ಸಿಲ್ಕ್ ಸ್ಯಾರಿನೇ ಕೊಡಿಸ್ಬೇಕು ಅಂತ. ನಾನು ಹೇಳ್ತಾ ಇದ್ದೆ ಬೇಡ ಅಂತ. ಮೊದಲೆಲ್ಲ ಗೌರಿ ನನಗೆ ನನ್ನ ಅಪ್ಪ ಇಲ್ಲ ಅನ್ನೋದನ್ನು ನನಗೆ ನನ್ನ ಅಣ್ಣ ಮರೆಸೇ ಬಿಟ್ಟಿದ್ದಾರೆ. ನಮ್ಮ ಅಪ್ಪ ಇಲ್ಲ ಅಂತ ನನಗೆ ನೆನಪೇ ಆಗಲ್ಲ. ಅಷ್ಟು ಪ್ರೀತಿಯಿಂದ ನನ್ನ ಅಣ್ಣ ತಂದೆ ಸ್ಥಾನ ತುಂಬಿಟ್ಟಿದ್ದಾರೆ. ತಂದೆಗಿಂತ ಒಂದು ಕೈ ಮೇಲೆ ಅಂತಲೇ ಹೇಳ್ಬೋದು. ಅಣ್ಣ ಅತ್ತಿಗೆ ಇಬ್ಬರೂ ಅಷ್ಟೇ ನನ್ನ ತುಂಬ ಪ್ರೀತಿಯಿಂದನೇ ನೋಡ್ಕೋತಾರೆ, ತನ್ನ ಮಗಳ ಥರ ನೋಡ್ಕೊಳ್ತಾರೆ. ಅದರಲ್ಲಿ ನಾನು ದೇವ್ರ ಹತ್ರ ಒಂದು ಕೈ ಜಾಸ್ತಿನೇ ಬೇಡ್ಕೊಂಡು ಬಂದಿದ್ದೀನಿ ಅಂತ ಅನಿಸುತ್ತೆ ನನ್ನ ತವ್ರ ಮನೇಲಿ. ಹಾಗಾಗಿ ಗೌರಿ ಹಬ್ಬಕ್ಕೆ ಸೀರೆ ನನಗೆ ಯಾವ ಥರ ಬೇಕು ಅಂತಲೇ ಫಸ್ಟ್ ಅವರೇನೆ ಅಣ್ಣ ಅತ್ತಿಗೆನೇ ಡಿಸೈಡ್ ಮಾಡ್ಕೊಂಬಿಟ್ಟಿರ್ತಾರೆ. ಅಣ್ಣ ಫಸ್ಟೇ ಹೇಳ್ಬಿಟ್ಟಿತ್ತು, ಆಗಲೇ ಒಂದು 2 ತಿಂಗಳಿಂದ ಹೇಳ್ತಾಯಿತ್ತು, ಗೌರಿ ಹಬ್ಬಕ್ಕೆ ಈ ಸರಿ ಮೈಸೂರು ಸಿಲ್ಕ್ ಸೀರೆ ಕೊಡಿಸ್ಬಿಡು, ಮೈಸೂರು ಸಿಲ್ಕ್ ಸೀರೆ ಕೊಡಿಸು ಅಂತ. ಅದಕ್ಕೇನು ಸರಿ ಅಂತಲೇ ಹೇಳ್ತಾಯಿದ್ರು. ಗೌರಿ ಹಬ್ಬ ಅಂದರೆ ನಮ್ಮನೇಲಿ ಒಂದು ಅಂತಂದರೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಅತ್ತಿಗೆ ಕೊಡಿಸ್ತಾರೆ, ಗೌರಿ ಹಬ್ಬಕ್ಕೆ ನನಗೆ ಕೊಡಿಸ್ತಾರೆ, ಪಿತೃಪಕ್ಷಕ್ಕೆ ನನ್ನಮ್ಮ ಕೊಡಿಸ್ತಾರೆ. ಒಂದೊಂದು ಹಬ್ಬಕ್ಕೆ ಒಬ್ಬೊಬ್ರಿಗೆ ಅಂತ ಅಣ್ಣ ಕೊಡಿಸೋದು. ಅಂದರೆ ನಾವು ಮಾಮೂಲಿ ತೊಗೋತಾ ಇರ್ತೀವಿ ಹೋದಾಗೆಲ್ಲನೂ. ಆದರೆ ಅಣ್ಣ ಹೇಳೋದು ಸ್ವಲ್ಪ ಕಾಸ್ಟ್ಲಿ ಸ್ಯಾರಿಗಳ್ನ ಈ ಹಬ್ಬದಲ್ಲಿ ಮೂವರು ಮೂರು ಮೂರು ತಗೊಳ್ಳಿ ಅಂತ ಈ ಥರ ಹೇಳಿರ್ತಾರೆ.
ಹಾಗಾಗಿ ತಗೊಳ್ಳಿದ್ದು. ನನಗೆ ಫಸ್ಟು ಮಕ್ಳಿಗೆ ಬಟ್ಟೆ ಎಲ್ಲ ತೊಗೊಂಬಿಡೋಣ, ನನಗೆ ಏನಿದ್ರು ಒಂದು 10,000 ರೂಪಾಯಿ ಒಳಗಡೆ ಕೊಡಿಸ್ತಾರಾ, ಒಂದು 8-9 ಸಾವಿರ ಅಂತ ನಾನು ಫಿಕ್ಸ್ ಆಗಿದ್ದೆ. ಅಷ್ಟರಲ್ಲಿ ತೊಗೊಳ್ಳೋಣ ಅಂತ ಹೇಳಿ ನಾನು ಫಿಕ್ಸ್ ಆಗಿದ್ದೆ. ಒಂದು 10,000 ರೂಪಾಯಿ ಒಳಗಡೆ ತೊಗೊಳ್ಳೋಣ ಅಂತಲೇ ನಾನು ಅಂದ್ಕೊತಾ ಇದ್ದೆ. ನೋಡೋಣ ಯಾವ ಥರ ನನಗಿಷ್ಟ. ನನಗೆ ರಾಯಲ್ ಬ್ಲೂನಲ್ಲಿ ತುಂಬಾ ಇಷ್ಟ ಆಗ್ತಾಯಿತ್ತು. ಅತ್ತಿಗೆದಿತ್ತು ಆ ಥರದ್ದು, ರಾಯಲ್ ಬ್ಲೂನಲ್ಲಿದೆ. ನಂಗೆ ಆ ಸೀರೆ ತುಂಬಾ ಇಷ್ಟ ಆಗ್ತಾಯಿತ್ತು. ಆದರೆ ನಮ್ಮ ಮನೆಯಲ್ಲಿ ಏನು ಅಂದರೆ, ನಾವು ಒಂದೇ ಮನೇಲೇ ಇದ್ರೂ ಅತ್ತಿಗೆ ಸ್ಯಾರಿ ನಾನು ಹಾಕ್ಕೊಳ್ಳಲ್ಲ, ನನ್ನ ಸ್ಯಾರಿ ಅತ್ತಿಗೆ ಹಾಕ್ಕೊಳ್ಳೋದಿಲ್ಲ. ಅದರಲ್ಲಿ ಅಪರೂಪ ಯಾವಾಗಾದರೂ ಒಂದೊಂದು ಸ್ಯಾರಿ ಹಾಕ್ಕೊಳ್ಳೋದಷ್ಟೇನೆ. ಹಾಗಾಗಿ ನಾನು ಅತ್ತಿಗೆ ಸೀರೆ ನನಗೆ ಇಷ್ಟ. ಅತ್ತಿಗೆ ಯಾವಾಗಲೂ ಹೇಳ್ತಾನೆ ಇರೋರು, ಹೊಲ್ಸ್ಕೋ ಥರ ಒಂದು ಬ್ಲೌಸ್ ಹೊಲ್ಸು, ವೆಲ್ವೆಟಲ್ಲಿ ವರ್ಕ್ ಮಾಡಿಸ್ಕೊ, ಅದಾಗುತ್ತಲ್ಲ ಆರಾಮಾಗಿ ಹಾಕ್ಕೋಬೋದು ಅಂತಲೇ ಇದ್ದರು. ನಾನು ಅಂತಲೇ ಇದ್ದೆ, ಹಾಗೇ ಇರಲಿಲ್ಲ ತೊಗೊಳೋದಕ್ಕೆ. ಆಮೇಲೆ ಇವಾಗ ಅದಕ್ಕೆ ನನಗೆ ಕೊಡಿಸ್ತೇನೆ, ನೀನೇ ತೊಗೋ ಮೈಸೂರು ಸಿಲ್ಕಲ್ಲಿ ಅಂತ ಹೇಳಿದ್ರಲ್ಲ, ಹಾಗಾಗಿ ಅಂದರೆ ನಾನು ಪ್ರತಿ ವರ್ಷ ಗೌರಿ ಹಬ್ಬಕ್ಕೆ ರೇಷ್ಮೆ ಸೀರೆಗಳೇ ನಾನು ತೆಗೆಸ್ಕೊಳ್ತಾ ಇದ್ದಿದ್ದು ಯಾವಾಗಲೂ. ಎಷ್ಟು ರೇಷ್ಮೆ ಸೀರೆ ಇದೆಯೋ ಗೊತ್ತಿಲ್ಲ, ತುಂಬ ನಾನು ಪ್ರತಿ ವರ್ಷವೂ ಗೌರಿ ಹಬ್ಬಕ್ಕೆ ರೇಷ್ಮೆ ಸೀರೆಗಳು ತೆಗೆಸ್ಕೊಳ್ತಾ ಇದ್ದೆ. ಆದರೆ ಹೋದ ವರ್ಷ ಬೇಡ ಅಂತ ಹೇಳಿ ಸೆಮಿ ಮೈಸೂರು ಸಿಲ್ಕಲ್ಲಿ ತೆಗೆಸ್ಕೊಂಡಿದ್ದೆ. ರೇಷ್ಮೆ ಸೀರೆ ಬೇಡ, ಎಷ್ಟೊಂದಿದೆ, ಅದು ಹಾಕ್ಕೊಳ್ಳೋದೆಲ್ಲ ಏನೂ ಇಲ್ಲ, ಸುಮ್ಮನೆ ಮಡಗಿದ ಹತ್ರನೇ ಮಡಗಬೇಕು ಅಂತಲೇ ಹೇಳ್ತಾ ಇದ್ದೆ. ಆಮೇಲೆ ಅದಕ್ಕೆ ಯಾವ್ದು ಬೇಕೋ ನಿನ್ಗೆ ಅದು ತಗೋ ಅಂತ ಹೇಳೋರು. ಆದರೆ ಈ ಸತಿ ನಮ್ಮ ಅಣ್ಣ ಫಿಕ್ಸ್ ಆಗೋಗಿದ್ರು, ಮೈಸೂರು ಸಿಲ್ಕ್ ಸೀರೆನೇ ಕೊಡಿಸ್ಬೇಕು, ಇವಾಗ ಟ್ರೆಂಡಾಗಿ ಹೋಗಿದೆಯಲ್ಲ ಮೈಸೂರು ಸಿಲ್ಕ್ ಸ್ಯಾರಿ, ಹಾಗಾಗಿ ಮೈಸೂರು ಸಿಲ್ಕಲ್ಲೇ ತಗೋ ಅಂತ ಅಣ್ಣ ಹೇಳಿದರು. ಆಮೇಲೆ ಭಾನು ಪ್ರೀತಿಗೆ ಒಂದು ಎರಡು ಅಂಗಡಿ ಎಲ್ಲೋದ್ರೂ ಏನು ಅಂತ ಗೊತ್ತಿಲ್ಲ ಈ ಸ್ಯಾರಿ. ಮಕ್ಳಿಗೂ ಅಷ್ಟೇ ತುಂಬ ಚೆನ್ನಾಗಿರೋ ಡ್ರೆಸ್ಸೇ ಸಿಗ್ತಾಯಿತ್ತು. ಒಂದು ತಗೊಳ್ಳೋಣ ಅಂತ ಹೋದರೆ ಎರಡು ತೊಗೋಬೇಕು ಅಂತ ಅನಿಸೋದು. ಹಾಗೂ ಹೀಗೂ ಅಂತ ಒಂದು 5 ಜೊತೆ ತೊಗೊಂಡ್ವಿ ಇಬ್ಬರಿಂದ. ಅವ್ರು ಮಮತಾ ಬಂದಿದ್ರು, ಅವರು ಅಕ್ಕ ಒಂದಕ್ಕಿಂತ ಒಂದು ಚೆನ್ನಾಗಿದೆ ಅಂತ, ನೀವು ತೊಗೊಂಡೋಗಿದ್ದು ನಿಮ್ಮ ಮಕ್ಕಳು ಒಪ್ತಾರ ಅಕ್ಕ ಅಂತೆಲ್ಲ ಕೇಳ್ತಾಯಿದ್ರು. ಅದರಲ್ಲಿ ಪಾಪ ಇನ್ನೊಂದು ಮಾತಿಲ್ಲ, ನಾವೇನು ತೊಗೊಂಡೋಗಿ ಕೊಡ್ತೀವೋ ಅದೇ ಡ್ರೆಸ್ಸೇ ಅವ್ರು ಹಾಕೋದು. ನಾವು ಇವಾಗೂ ಸಹ ಒಂದು ಹೇರ್ ಸ್ಟೈಲ್ ಮಾಡಬೇಕು ಅಂತಂದ್ರೂ ನಾವೇ ಮಾಡೋದು ಮಕ್ಳಿಗೆ. ಆ ಥರ ಅವರು ಆ ಥರ ಎಲ್ಲ ಏನು ನನ್ಗೆ ನಾವೇ ತೊಗೋಬೇಕು ಅನ್ನೋದೆಲ್ಲ ಏನಿಲ್ಲ. ಇನ್ನು ಜೀನ್ಸಲ್ಲಾದರೆ ಪ್ರೀತು ಬುಕ್ ಮಾಡ್ಕೊಳ್ಳುತ್ತೆ ಅಷ್ಟೇನೆ. ಅದು ಬಿಟ್ಟು ಬೇರೆ ಯಾವ ಡ್ರೆಸ್ ತೊಗೊಂಡೋದ್ರು ನಾವೇನೇ, ಸ್ಯಾರೀಲಿ, ಲಂಗ ದಾವಣಿಲಿ, ಲೆಹಂಗ ಯಾವುದೇ ಇರ್ಬೋದು, ಅವೆಲ್ಲ ನಾವೇ ತೊಗೊಂಡೋಗಿ ಕೊಡೋದು ಮಕ್ಳಿಗೆ. ನಾವಂದರೆ 3-4 ಅಂಗಡಿ ಹುಡುಕಿ ಒಂದು ಸೆಲೆಕ್ಟ್ ಮಾಡ್ತೀವಿ. ನಾವು ಸುಮ್ಮನೆ ಪಾಪ ಯಾವುದೋ ಒಂದು ತೊಗೊಂಡೋಗಿ ಕೊಡೋದು ಅಂತ ಏನಿಲ್ಲ, ನಮಗೂ ಇಷ್ಟ ಆಗಬೇಕು, ಮಕ್ಳಿಗೂ ಇಷ್ಟ ಆಗಬೇಕು. ಹಾಗಾಗಿ ಹುಡುಕಿ ಹುಡುಕಿನೇ ನಾವು ತೊಗೊಂಡೋಗೋದು ಡ್ರೆಸ್ಗಳ್ನು. ಒಂದಕ್ಕಿಂತ ಒಂದು ಚೆನ್ನಾಗಿತ್ತು. ಜಾಸ್ತಿ ನೋಡಿದ್ರೆ ಕ್ರೀಮು ಮತ್ತು ಎಲ್ಲೋನೇ ಸಿಗ್ತಾಯಿತ್ತು. ಇದು ವರ್ಷದ ಗೌರಿ ಹಬ್ಬದಲ್ಲೂ ಎಲ್ಲೋ ಕಲರೇನೇ ಸ್ಟಿಚ್ ಮಾಡಿಸಿದ್ದು. ನನ್ನ ತಂಗಿ ಹತ್ರ ಬೊಟಿಕ್ ಇದೆ ನನ್ನ ತಂಗಿಯವ್ರದ್ದು, ಅವ್ರ ಹತ್ರನೇ ನಾವು ಸ್ಟಿಚ್ ಮಾಡಿಸಿದ್ದು, ಎಲ್ಲೋ ಕಲರಲ್ಲೇ ಸ್ಟಿಚ್ ಮಾಡಿಸಿದ್ದು. ಆಮೇಲೆ ಅದು ನೆನಪಾಯಿತು, ಹೋದ ವರ್ಷನೂ ನಾವು ಇದನ್ನೇ ಅಲ್ವಾ ಎಲ್ಲೋ ಕಲರ್ ತೊಗೊಂಡಿದ್ದಿದ್ದು ಬಾನಿಗೆ ಅಂತ. ಪ್ರೀತುಗೆ ಅಷ್ಟೊಂದು ಇಷ್ಟ ಆಗಲ್ಲ ಎಲ್ಲೋ ಕಲರು. ಆಮೇಲೆ ಮತ್ತೆ ಮೊನ್ನೆ ಮೊನ್ನೆನೂ ನಾವು ರೀಸೆಂಟಾಗಿ ಬಾನಿಗೆ ತೊಗೊಂಡಿದ್ದಿದ್ದು ಎಲ್ಲೋ ಕಲರಲ್ಲೇ ತೊಗೊಬಂದಿದ್ವಿ ಎರಡು ಜೊತೆನೂ. ಹಾಗಾಗಿ ಎಲ್ಲೋ ಕಲರ್ ಬೇಡ ಅಂತ ಹೇಳಿ ಪಕ್ಕಕ್ಕಿಟ್ವಿ. ಅದರಲ್ಲಿ ಮಮತಾಗೆ ತುಂಬಾ ಇಷ್ಟ ಆಯಿತು ಆ ಕಲ್ಲರು.
ಅಂದರೆ ಡಿಸೈನ್ ಚೆನ್ನಾಗಿತ್ತು, ಬಟ್ಟೆ ಫುಲ್ ಸಾಫ್ಟ್ ಇತ್ತು. ಹಾಗಾಗಿ ನೋಡ್ತಾಯಿದ್ರು. ಆಮೇಲೆ ಬೇರೆ ತೆಗ್ಸಿ ನೋಡೋಣ ಅಂತ ಅಂದ್ಬಿಟ್ಟು ನೋಡ್ತಾ ಇದ್ವಿ. ಅದರಲ್ಲಿ ಆಲ್ಮೋಸ್ಟ್ ನಮಗೆ ಕ್ರೀಮ್ ಕಲರಲ್ಲೇ ಸಿಗ್ತಾಯಿತ್ತು, ಲೈಟ್ ಕಲರ್ಗಳಲ್ಲೇ ಸಿಗ್ತಾಯಿತ್ತು. ಅಂದರೆ ಡಾರ್ಕು ಜಾಸ್ತಿ ಅವರು ಹಾಕಲ್ಲ. ಭಾನುಗೆ ಏನಾದರೂ ಹೇಳಿದ್ರೆ ಪಾಪ ಹಾಕೊಂಡ್ಬಿಡುತ್ತೆ, ಆದರೆ ಪ್ರೀತು ಅಂತೂ ಒಪ್ಪೋದೇ ಇಲ್ಲ. ಪ್ರೀತುಗೆ ಆ ಥರ ಎಲ್ಲ ಇಷ್ಟನೂ ಆಗಲ್ಲ, ಲೈಟ್ ಕಲರಲ್ಲೇ ಬೇಕು. ಹಾಗಾಗಿ ನೋಡ್ತಾಯಿದ್ವಿ. ಆಮೇಲೆ ಲೆಗಿನ್ಸ್ ಎಲ್ಲ ತುಂಬಾ ಚೆನ್ನಾಗಿತ್ತು, ಒಂದಕ್ಕಿಂತ ಒಂದು ಚೆನ್ನಾಗಿತ್ತು. ಬಟ್ಟೆ ಅಂತೂ ಸೂಪರಾಗಿತ್ತು ಈ ಶಾಪಲ್ಲಿ. ನಾನು ಶಾಪು ನೇಮ್ ಏನು ಅನ್ನೋದೇ ನಂಗೆ ಗೊತ್ತಾಗ್ತಾಯಿಲ್ಲ. ನಾನು ಅದನ್ನು ಹೊರಗಡೆ ನಾನು ವೀಡಿಯೋ ಮಾಡ್ಕೊಂಡೇ ಇಲ್ಲ ಅನಿಸುತ್ತೆ. ಇದು ನಮ್ಮ ಪುಟ್ಟಕ್ಕ ಮಾಡಿರೋ ವೀಡಿಯೋ. ನಾನು ವೀಡಿಯೋ ಮರ್ತೇ ಬಿಟ್ಟಿದ್ದೆ. ಸ್ವಲ್ಪ ಲೈಟಾಗಿ ತಲೆನೋವ್ತಾ ಇತ್ತು ನನಗೆ. ದೇವಸ್ಥಾನಕ್ಕೆ ಬೇರೆ ಹೋಗಿ ಬಂದಿದ್ವಲ್ಲ, ಹಾಗಾಗಿ ಬೆಳಗ್ಗೆ ಬೇರೆ ಬೇಗ ಎದ್ದು ಬೇಗ ಬೇಗ ಕೆಲಸ ಮಾಡಿದ್ದಕ್ಕೋ ಏನೋ ಸ್ವಲ್ಪ ಲೈಟಾಗಿ ಬೇರೆ ತಲೆ ನೋವ್ತಾ ಇತ್ತು. ಹಾಗಾಗಿ ಪುಟ್ಟಕ್ಕನೇ ಪಾಪ ಈ ವೀಡಿಯೋಗಳೆಲ್ಲ ಮಾಡಿದ್ದು ಈ ಸಾರಿ ಪುಟ್ಟಕ್ಕನೇ. ನಾನು ವೀಡಿಯೋನೇ ಮಾಡಿಲ್ಲ, ಸ್ವಲ್ಪ ಮಮತಾ ಮಾಡಿದ್ದು. ಅವರಿಬ್ಬರು ಮಾಡಿನೇ ನನಗೆ ಶೇರ್ ಮಾಡಿದ್ದು. ನನಗೆ ಈ ಸಾರಿ ಚಿಕ್ಕಪೇಟೆಗೆ ಹೋದಾಗ ವೀಡಿಯೋ ಮಾಡೋ ಮನಸ್ಸೇ ಇರಲಿಲ್ಲ ನನಗೆ. ಆಮೇಲೆ ಸರಿ ಅಂತ ಹೇಳಿಬಿಟ್ಟು ಅಲ್ಲಿಂದ ಇನ್ನೊಂದು ಶಾಪಿಗೆ ಬಂದ್ವಿ, ಅಲ್ಲೂ ತೊಗೊಳ್ತಾಯಿದ್ವಿ. ಆ ಶಾಪಲ್ಲಿ ಎರಡು ಜೊತೆ ತೊಗೊಂಡ್ವಿ. ಇಲ್ಲಿ ಬಂದು ನೋಡಿದ್ವಿ, ಇಲ್ಲಿ ಒಂದು ಜೊತೆ ನೋಡೋಣ ಅಂತ ಬಂದ್ವಿ. ಯಾಕೋ ಇಲ್ಲಿ ಇಷ್ಟ ಆಗಿಲ್ಲ. ಅಂದರೆ ಕಾಟನಲ್ಲಿತ್ತು, ಆದರೆ ಅದು ಯಾವುದು ಯಾಕೋ ಇಷ್ಟ ಆಗಿಲ್ಲ. ಆಮೇಲೆ ಬೇಡ ಅಂತ ಹೇಳಿ ಬೇರೆ ಶಾಪ್ಗೆ ಹೋಗೋಣ ಅಂತ ಅಂದ್ಬಿಟ್ಟು ಬಂದ್ವಿ. ಅಲ್ಲಿ ನೋಡಿದ್ರೆ ಅಲ್ಲೊಂದೆರಡು ಜೊತೆ ತೊಗೊಂಡ್ವಿ, ತುಂಬಾ ಚೆನ್ನಾಗಿತ್ತು ಆ ಶಾಪಲ್ಲಂತೂ. ನಾನಂತೂ ಸ್ಯಾರಿದು ಒಂದು ವೀಡಿಯೋನು ನಾನು ಮಾಡ್ಕೊಳ್ಳೋಕ್ಕೆ ಹೋಗಿಲ್ಲ. ನನಗೆ ಗೌರಿ ಹಬ್ಬಕ್ಕೆ ಕೊಡಿಸೋ ಸ್ಯಾರಿ ನನಗೆ ಕುಂಕುಮ ಕೊಟ್ಟಾದಮೇಲೆ ನಾನು ಸೀರೆ ತೋರಿಸೋದು ಅಂತ. ಅದಕ್ಕೆ ಅದು ಅವಾಗೂ ಹೇಳ್ತಾಯಿದ್ರು, ಹೋಗಲಿ ಯಾವ ಯಾವ ಅಂಗಡೀಲಿ ತೊಗೊಳ್ತಾ ಇದ್ದೀವಿ ಅಂತಾದರೂ ವೀಡಿಯೋ ಮಾಡ್ಕೊಳ್ಳೋದಲ್ವಾ ಅಂತ ಅದಕ್ಕೆ ಹೇಳ್ತಾಯಿದ್ರು. ಅದನ್ನು ಬೇಕಾದರೆ ಮಾಡ್ಕೊಳ್ತೀನಿ, ಆದರೆ ಯಾವ ಯಾವ ಸೀರೆ ಅಂತ ತೋರಿಸಲ್ಲ ಅಂತ ಅದಕ್ಕೆ ಹೇಳ್ತಾಯಿದ್ದೆ. ಅದಕ್ಕೆ ಎಷ್ಟೊಂದು ಸಾರಿ ಹೇಳಿದ್ರು, ಸೀರೆ ಅದು ವೀಡಿಯೋ ಮಾಡ್ಕೊ ಮಾಡ್ಕೊ, ಇಲ್ಲ ನಾನೇ ಮಾಡ್ಕೊಳ್ತೀನಿ ಅಂತಲೇ ಇದ್ದರು. ನಾನು ಬೇಡ ಇರು, ಇವಾಗ ಇವಾಗ ನಾನು ಅಪ್ಲೋಡ್ ಮಾಡಿಬಿಟ್ರೆ ಅದು ನನಗೇನೋ ಒಂಥರ ಅನಿಸುತ್ತೆ, ನಾನು ಕುಂಕುಮ ಕೊಟ್ಟಾದಮೇಲೆ ನಾನು ಸ್ಯಾರಿ ತೋರಿಸ್ತೀನಿ ಅಂತ ಅದಕ್ಕೆ ಹೇಳ್ತಾ ಇದ್ದೆ. ಒಂದಕ್ಕಿಂತ ಒಂದಂತೂ ಡ್ರೆಸ್ಸು ತುಂಬಾ ಚೆನ್ನಾಗಿತ್ತು. ಈ ಸರಿ ಗೌರಿ ಹಬ್ಬಕ್ಕೆ ಮಕ್ಳಿಗೆ ತುಂಬ ಚೆನ್ನಾಗಿರೋ ಡ್ರೆಸ್ಸೇ ಸಿಕ್ತು. ಆದರೆ ಹಾಕ್ಕೊಳ್ಳೋವಾಗ ಅವ್ರು ಏನು ಮಾಡ್ತಾರೋ ಅದು ನನಗೆ ಗೊತ್ತಿಲ್ಲ, ಅದು ಯಾವ್ದು ಹಾಕ್ತಾರೋ ಯಾವ್ದು ಬಿಡ್ತಾರೋ ಗೊತ್ತಿಲ್ಲ. ಒಂದು ಹಂಗೂನು ಹೇಳ್ತಾಯಿದ್ವಿ. ಎಲ್ಲ ಈ ಸರಿ ಹಬ್ಬಗಳು ಬೇರೆ ಹಿಂದಿಂದೇನೆ ಬಿದ್ದುಬಿಟ್ಟಿದೆಯಲ್ಲ, ವರಮಹಾಲಕ್ಷ್ಮಿ ಹಬ್ಬ, ಗೌರಿ ಹಬ್ಬ, ಮತ್ತು ಪಿತೃಪಕ್ಷ. ಪಿತೃಪಕ್ಷನೇ ಇನ್ನೊಂದು 15-20 ದಿವಸ ಇರುತ್ತೆ ಗೌರಿಗೂ ಅದಕ್ಕೆ. ನಮ್ಮೂರಲ್ಲಿ ಸ್ವಲ್ಪ ಬೇಗನೆ ಮಾಡೋದು, ಅಮಾವಾಸ್ಯೆ ಮುಂಚೆನೇ ನಾವು ಮಾಡೋದು ಪಿತೃಪಕ್ಷನ. ಹಾಗಾಗಿ ಅವಾಗ ಹಾಕೋಕ್ಕಾಗುತ್ತೆ, ಒಂದು ಜೊತೆ ಎತ್ತಿಟ್ಬಿಡೋಣ ಅಂತ ಅದಕ್ಕೆ ಹೇಳ್ತಾಯಿದ್ರು. ಆಮೇಲೆ ನಮ್ಮ ಅಣ್ಣ ನಮ್ಗೆ ಕೊಡಿಸಿಲ್ಲ ಅಂತಂದರು ಮಕ್ಳಿಗಂತೂ ಕೊಡಿಸ್ದಿರ ಇದಿರೋದಿಲ್ವಲ್ಲ. ಅವ್ನು ರಿಷಿಗಂತೂ ಅವ್ನು ನಾನೇ ತೊಗೊಳ್ತೀನಿ. ಭಾನು ಅವ್ರ ಫ್ರೆಂಡ್ದೇ ಒಂದು ಶಾಪ್ ಓಪನ್ ಮಾಡಿದ್ದಾರೆ. ಅಲ್ಲಿ ಎಲ್ಲ ಥರ ಶರ್ಟು ಮತ್ತು pant, T shirt, crack pant ಎಲ್ಲ ಸಿಗುತ್ತೆ. ಅವ್ನಿಗೆ ಅಲ್ಲೇ ತೊಗೊಳ್ಳೋಣ ಅಂತ ಅಂದ್ಕೊಂಡ್ವಿ. ಅವ್ನಿಗೆ ನಾವು ತೊಗೊಂಡೋಗಿಲ್ಲ, ಬರೀ ಭಾನು, ಪ್ರೀತು, ನನಗೆ, ಅತ್ತಿಗೆಗೆ. ಆಮೇಲೆ ಚೆನ್ನಾಗಿದ್ರೆ ಸೀರೆ ಅಮ್ಮಂಗೊಂದು ಸ್ಮೂತ್ ಸ್ಯಾರೀಲಿ ತಗೊಳ್ಳೋಣ ಅಂತ ಅಂದ್ಕೊಂಡ್ವಿ. ಡ್ರೆಸ್ ಎಲ್ಲ ತೊಗೊಂಡಿದ್ದೆಲ್ಲ ಆಯಿತು. ಇನ್ನೇನಿದ್ರು ನಮ್ಮದು ಸ್ಯಾರಿ ಶಾಪಿಂಗ್. ಮಕ್ಕಳ ಬಟ್ಟೆ ಮುಗೀತು, ಇನ್ನು ನಮ್ಮ ಸ್ಯಾರಿ ಶಾಪಿಂಗ್. ಇಲ್ಲಿಗೆ ಇವತ್ತಿನ ವ್ಲಾಗ್ ಎಂಡ್ ಆಗ್ತಿದೆ. Thank you.